Device a beautiful show for you. I want to give all my songs to you. You cannot be shouting over there.
Sonu Nigam ಒಳ್ಳೆಯ ಸಿಂಗರ್. ಇತ್ತೀಚೆಗೆ ಸೋನು ನಿಗಮ್ ಭಾರಿ ವಿವಾದಕ್ಕೆ ಗುರಿಯಾಗಿದ್ದಾರೆ. ಅದರಲ್ಲೂ ಸೋನು ನಿಗಮ್ನ ಆ ಒಂದು ಹೇಳಿಕೆ ಇಡೀ karnataka ದಲ್ಲೇ ಆಕ್ರೋಶ ಕೂಡ ಉಂಟು ಮಾಡಿತ್ತು. ಕನ್ನಡದ ವಿರುದ್ಧ ಸೋನು ನಿಗಮ್ ನೀಡಿದ ಒಂದೇ ಒಂದು ಹೇಳಿಕೆ ಭಾರಿ ವಿವಾದಕ್ಕೆ ಗುರಿಯಾಗಿತ್ತು. ಮ್ಯೂಸಿಕ್ ಕನ್ಸರ್ಟ್ ಒಂದರಲ್ಲಿ ಅಭಿಮಾನಿಯೊಬ್ಬ ಕನ್ನಡ ಹಾಡು ಹಾಡಿ ಎಂದು ಬೇಡಿಕೆ ಇಟ್ಟಿದ್ದಕ್ಕೆ ಕನ್ನಡಿಗರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯೇ ಕೊಟ್ಟಿದ್ದಕ್ಕೆ ಭಾರಿ ವಿವಾದ ಉಂಟಾಗಿತ್ತು. ಅಲ್ಲದೆ ಈಗಾಗಲೇ ಕನ್ನಡ ಪರ ಸಂಘಟನೆ ಕನ್ನಡ ಚಿತ್ರರಂಗದಿಂದಲೂ ಬ್ಯಾನ್ ಮಾಡಲಾಗಿತ್ತು. ವಿಚಾರಣೆಗಾಗಿ ಪೊಲೀಸ್ ನೋಟಿಸ್ ಕೂಡ ನೀಡಿತ್ತು. ಆದರೆ ಈ ಎಲ್ಲ ಬೆಳವಣಿಗೆಗಳ ನಡುವೆ ಕೊನೆಗೂ ಕನ್ನಡಿಗರ ಆಕ್ರೋಶಕ್ಕೆ ಮಣಿದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಮೂಲಕ ಕ್ಷಮೆನ Sonu Nigam ಇಲ್ಲಿ ಕೇಳಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಸಾರಿ karnataka ಎಂದು ಬರೆದುಕೊಂಡಿರುವ ಸೋನು, ನನ್ನ ಈಗೋಗಿಂತ ನಿಮ್ಮ ಮೇಲಿನ ಪ್ರೀತಿ ನನಗೆ ತುಂಬಾ ದೊಡ್ಡದು ಎಂದು ಕ್ಷಮೆಯಾಚನೆ ಬರೆದುಕೊಂಡು ಪೋಸ್ಟ್ ಮಾಡಿದ್ದಾರೆ. ಆ ಒಂದು ವಿಡಿಯೋದಲ್ಲಿ ವೈರಲ್ ಆದ ಹೇಳಿಕೆ ಮೇಲೆ ಇಷ್ಟೊಂದೆಲ್ಲ ಸೋನು ನಿಗಮ್ ವಿರುದ್ಧ ಆಕ್ರೋಶದ ಬಿರುಗಾಳಿ ಹಬ್ಬಿತ್ತು. ಆದರೆ ಕರೆಕ್ಟಾಗಿ ಕ್ಲಾರಿಟಿಯಾಗಿ ಆ ವಿಡಿಯೋವನ್ನು ನೋಡಿದಾಗ ಅಲ್ಲಿ ಯಾವ ರೀತಿಯಾಗಿ ಅಲ್ಲಿ ಮನವಿಯನ್ನು ಮಾಡಲಾಗಿದೆ ಅಥವಾ ಧಮಕಿಯನ್ನು ಹಾಕಲಾಗಿದೆಯಾ ಎಂಬ ಪ್ರಶ್ನೆಗಳು ಕೂಡ ಮೂಡುತ್ತೆ. ಈ ಒಂದು ವಿಡಿಯೋದಲ್ಲಿ ಕರೆಕ್ಟಾಗಿ ಗಮನಿಸೋದಾದರೆ ಅವಾಚ್ಯ ಶಬ್ದಗಳಿಂದ ಕೂಡ ಇಲ್ಲಿ ಸೋನು ನಿಗಮ್ನ ನಿಂದಿಸುವ ಕೆಲಸಗಳು ಅಲ್ಲಿ ಆಗ್ತಾ ಇದೆ. ವೇದಿಕೆ ಮೇಲೆ ಸೋನು ನಿಗಮ್ ಕೂಡ ಹೇಳ್ತಾರೆ, ನಿಮಗಾಗಿ ಸಾಕಷ್ಟು ಹಾಡುಗಳನ್ನ ಹಾಡಲು ನಾನು ಸಿದ್ಧನಾಗಿದ್ದೇನೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಅದಕ್ಕೂ ಮುಂಚೆ ನಡೆದಂಥ ಈ ಒಂದು ಮಾತುಗಳು ಅವರನ್ನ ಅಲ್ಲಿ ಟ್ರಿಗರ್ ಮಾಡಿದೆ. ಯಾಕಂದರೆ ಈಗಾಗಲೇ ಅವರು ಕೂಡ ಒಂದು ವಿಡಿಯೋನ ಬಿಡುವ ಮೂಲಕ ಕನ್ನಡ ಕನ್ನಡ ಕನ್ನಡ, ಹಾಗೆ ಯಾವ ರೀತಿಯಾಗಿ ಗೂಂಡಾಗಳು ಕನ್ನಡ ಕನ್ನಡ ಎಂಬ ಮಾತು ಯಾವ ಶಬ್ದ ಯಾವ ಅರ್ಥದಲ್ಲಿ ಹೇಳ್ತಾರೆ ಎಂಬುದನ್ನು ಕೂಡ ಅವರು ಇಲ್ಲಿ ವಿವರವಾಗಿ ಕೂಡ ಹೇಳಿದ್ದಾರೆ. ಹಾಗೆ ಈ ವಿಡಿಯೋದಲ್ಲಿ ಆ ಕನ್ನಡ ಕನ್ನಡ ಎಂಬ ಪದ ಎಷ್ಟರ ಮಟ್ಟಿಗೆ ಹೋಗಿದೆ, ಅಲ್ಲಿನ ಜನಗಳು ಕೂಡ ಯಾವ ರೀತಿಯಾಗಿ ಕನ್ನಡ ಕನ್ನಡ ಎಂಬ ಶಬ್ದವನ್ನು ಬಳಕೆ ಮಾಡಿದ್ದಾರೆ ಎಂಬುದನ್ನು ಕೂಡ ಇಲ್ಲಿ ಗಮನಿಸಬೇಕಾಗತ್ತೆ. ವೇದಿಕೆ ಮೇಲೆ ಸೋನು ನಿಗಮ್ ಯಾಕೆ ಪೆಹಲ್ಗಾಮ್ ಎಂಬ ಪದ ಬಳಕೆ ಮಾಡಿದ್ರು ಎಂಬುದು ಇಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಇದಾದ ನಂತರದಲ್ಲಿ ಈಗ ಅವರು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟನ್ನು ಬರೆದುಕೊಂಡಿದ್ದಾರೆ. ಅಲ್ಲಿ ಯಾವ ರೀತಿಯಾಗಿ ಏನು ನಡೀತು ಎಂಬುದನ್ನು ಸಂಕ್ಷಿಪ್ತವಾಗಿ ಇಲ್ಲಿ ವಿವರಿಸಿದ್ದಾರೆ. ಅದನ್ನು ನಾವು ನೋಡೋದಾದ್ರೆ, ನಾನು ಕನ್ನಡ ಭಾಷೆ, ಸಂಸ್ಕೃತಿ, ಸಂಗೀತ, ಸಂಗೀತಗಾರರು, ರಾಜ್ಯ ಮತ್ತು ಜನರಿಗೆ karnataka ದಲ್ಲಿರುವಾಗ ಮಾತ್ರವಲ್ಲ ವಿಶ್ವದ ಎಲ್ಲೆಡೆಯೂ ಅಪಾರವಾದ ಪ್ರೀತಿಯನ್ನು ತೋರಿದ್ದೇನೆ. ವಾಸ್ತವವಾಗಿ ನನ್ನ ಹಿಂದಿ ಸೇರಿದಂತೆ ಇತರ ಭಾಷೆಗಳ ಹಾಡುಗಳಿಗಿಂತ ಕನ್ನಡ ಹಾಡುಗಳನ್ನು ನಾನು ಹೆಚ್ಚು ಗೌರವಿಸಿದ್ದೇನೆ. ಸಾಮಾಜಿಕ ಜಾಲತಾಣಗಳಲ್ಲಿ ಇದಕ್ಕೆ ಸಾಕ್ಷಿಯಾಗಿ ನೂರಾರು ವಿಡಿಯೋಗಳು ಪ್ರಸಾರವಾಗ್ತಾ ಇದೆ. karnataka ದಲ್ಲಿ ನಡೆಯುವ ಪ್ರತಿ ಸಂಗೀತ ಕಾರ್ಯಕ್ರಮಕ್ಕೆ ನಾನು 1 ಗಂಟೆಗೂ ಹೆಚ್ಚು ಕಾಲದ ಕನ್ನಡ ಹಾಡುಗಳನ್ನು ಸಿದ್ಧಪಡಿಸ್ಕೊಳ್ತೇನೆ. ಆದರೆ ನಾನು ಯಾವುದೇ ಅವಮಾನವನ್ನು ಸಹಿಸಿಕೊಳ್ಳುವ ಯುವಕನಲ್ಲ. ನನಗೆ 51 ವರ್ಷವಾಗಿದೆ. ನನ್ನ ಮಗನ ವಯಸ್ಸಿನವನು ಭಾಷೆಯ ಹೆಸರಿನಲ್ಲಿ, ಅದರಲ್ಲೂ ನನ್ನ ಕೆಲಸದ ಎರಡನೇ ಭಾಷೆಯಾದ ಕನ್ನಡದ ಹೆಸರಿನಲ್ಲಿ ಸಾವಿರಾರು ಜನರ ಮುಂದೆ ನನ್ನನ್ನು ನೇರವಾಗಿ ಬೆದರಿಸಿದರೆ ಅದಕ್ಕೆ ಆಕ್ಷೇಪ ತೆಗೆದುಕೊಳ್ಳುವ ಹಕ್ಕು ನನಗಿದೆ. ಅದು ಕೂಡ ಕನ್ಸರ್ಟ್ನ ಮೊದಲ ಹಾಡಿನ ನಂತರ ಅವನು ಇನ್ನೂ ಕೆಲವರನ್ನ ಪ್ರಚೋದಿಸಿದ್ದಾನೆ. ಅವರದ್ದೇ ಜನರು ಇದರಿಂದ ಮುಜುಗರಕ್ಕೆ ಒಳಗಾಗಿ ಅವರಿಗೆ ಸುಮ್ಮನಿರಲು ಹೇಳ್ತಾ ಇದ್ರು. ನಾನು ಅವರಿಗೆ ಬಹಳ ಸೌಮ್ಯವಾಗಿ ಮತ್ತು ಪ್ರೀತಿಯಿಂದ, ಕಾರ್ಯಕ್ರಮ ಈಗಷ್ಟೇ ಶುರುವಾಗಿದೆ, ಇದು ನನ್ನ ಮೊದಲ ಹಾಡು, ನಾನು ನಿಮ್ಮನ್ನ ನಿರಾಸೆಗೊಳಿಸುವುದಿಲ್ಲ, ಆದರೆ ನಾನು ಯೋಜಿಸಿರುವಂತೆ ಕನ್ಸರ್ಟ್ ಮುಂದುವರಿಯಲು ನೀವು ಬಿಡಬೇಕು ಅಂತ ಹೇಳಿದೆ. ಪ್ರತಿ ಕಲಾವಿದನು, ಸಂಗೀತಗಾರರು ಮತ್ತು ತಂತ್ರಜ್ಞರು ಸಿಂಕ್ ಆಗಿರಲು ಹಾಡುಗಳ ಪಟ್ಟಿಯನ್ನ ಸಿದ್ಧಪಡಿಸಿರ್ತೇನೆ. ಆದರೆ ಅವರು ಗಲಾಟೆ ಮಾಡಲು ಮತ್ತು ಬೆದರಿಸಲು ಶುರು ಮಾಡಿದ್ರೆ, ಹಾಗಿದ್ರೆ ಇಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಎಂದು ಹೇಳಿ ಅಂತ ಪ್ರಶ್ನೆನ ಕೂಡ ಅವ್ರು ಮಾಡಿದ್ದಾರೆ. ನಾನು ದೇಶಭಕ್ತನಾಗಿರುವುದರಿಂದ ಭಾಷೆ, ಜಾತಿ ಅಥವಾ ಧರ್ಮದ ಹೆಸರಿನಲ್ಲಿ ಯಾರಾದರೂ ಜಗಳ ಸೃಷ್ಟಿಸಲು ಪ್ರಯತ್ನಿಸುವುದನ್ನು ನಾನು ದ್ವೇಷಿಸುತ್ತೇನೆ. ವಿಶೇಷವಾಗಿ ಪಹಲ್ಗಾಮ್ನಲ್ಲಿ ನಡೆದ ಘಟನೆಯ ನಂತರ ಈ ಬಗ್ಗೆ ನಾನು ಅವರಿಗೆ ಹೇಳಬೇಕಿತ್ತು, ಅದನ್ನೇ ಹೇಳಿದ್ದೇನೆ. ಆಗ ಸಾವಿರಾರು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ನನ್ನನ್ನು ಪ್ರೋತ್ಸಾಹಿಸಿದ್ರು. ವಿಷಯ ಅಲ್ಲಿಗೆ ಮುಗಿಯಿತು ಮತ್ತು ನಾನು 1 ಗಂಟೆಗೂ ಹೆಚ್ಚು ಕಾಲ ಕನ್ನಡದ ಹಾಡುಗಳನ್ನು ಹಾಡಿದ್ದೇನೆ. ಇದೆಲ್ಲವೂ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಯಾರು ತಪ್ಪಿತಸ್ಥರು ಎಂದು karnataka ದ ಜನರು ನಿರ್ಧರಿಸಲಿ. ನಿಮ್ಮ ತೀರ್ಪನ್ನ ನಾನು ಗೌರವದಿಂದ ಸ್ವೀಕರಿಸ್ತೇನೆ. karnataka ದ ಕಾನೂನು ಏಜೆನ್ಸಿಗಳು ಮತ್ತು ಪೊಲೀಸರನ್ನ ನಾನು ಸಂಪೂರ್ಣವಾಗಿ ಗೌರವಿಸುತ್ತೇನೆ. karnataka ದಿಂದ ನನಗೆ ದೈವಿಕ ಪ್ರೀತಿ ಸಿಕ್ಕಿದೆ. ನಿಮ್ಮ ತೀರ್ಪು ಏನೇ ಇರಲಿ, ಯಾವುದೇ ಕೆಡಕಿಲ್ಲದೆ ನಾನು ಅದನ್ನ ಯಾವಾಗಲೂ ಆಧರಿಸುತ್ತೇನೆ ಅಂತ ಈಗ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಒಂದನ್ನು ಹಾಕಿಕೊಂಡಿದ್ದಾರೆ. ವೇದಿಕೆ ಮೇಲೆ ಯಾವ ರೀತಿಯಾಗಿ ಘಟನೆ ನಡೀತು, ಜರುಗಿತು ಎಂಬುದರ ಸಂಕ್ಷಿಪ್ತವಾಗಿ Sonu Nigam ಇಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋವನ್ನ ಸೂಕ್ಷ್ಮವಾಗಿ ಗಮನಿಸಿ ಯಾವ ರೀತಿಯಾಗಿ ಅಲ್ಲಿ ಅಚಾತುರ್ಯ ಘಟನೆಗಳು ನಡೆದಿರಬಹುದು ಎಂಬುದನ್ನ ಇಲ್ಲಿ ಅರಿಯಬಹುದಾಗಿದೆ. ಈ ಘಟನೆಯನ್ನ ಅಥವಾ ಈ ವಿಡಿಯೋನ ಸೂಕ್ಷ್ಮವಾಗಿ ಗಮನಿಸಿದರೆ ಆ ಒಂದು ಲೈನ್ ಮಾತ್ರ ಯಾವತ್ತಿಗೂ ನೆನಪಾಗುತ್ತೆ. ಕಂಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನವಾಗಿ ಯೋಚಿಸಿದಾಗ ಸತ್ಯವು ತಿಳಿಯುವುದು. ಈ ವಿಡಿಯೋವನ್ನ ಮತ್ತೊಮ್ಮೆ ನೋಡಿ ಕಮೆಂಟನ್ನು ಮಾಡಿ ತಪ್ಪು ಯಾರದ್ದು ಎಂಬುದನ್ನ.